ಇವತ್ತು Royal Challengers Bengaluru ಅವರು Rajastan Royals ಅವ್ರನ್ನ ಎದುರಿಸಿದ್ರು. ಈ ಮ್ಯಾಚಲ್ಲಿ RCB ಅವರು 30 ರನ್ಗಳಿಂದ ಸೋತಿದ್ದಾರೆ. ಇನ್ನು ಇವತ್ತು AB de Villiers ಬಿಟ್ಟರೆ ಬೇರೆ ಯಾರು ಕೂಡ RCB ಪರ ಜವಾಬ್ದಾರಿಯುತ ಬ್ಯಾಟಿಂಗ್ ಆಡಲಿಲ್ಲ. ಇನ್ನು ಇವತ್ತು RCB ಸೋಲೋದಕ್ಕೆ ಪ್ರಮುಖ 3 ಕಾರಣಗಳಿದೆ. ಮೊದಲನೇ ಕಾರಣ ಆರ್ ತ್ರಿಪಾಠಿ. RCB ಪರ ಯಾವೊಬ್ಬ ಬೌಲರ್ ಕೂಡ ಆರ್ ತ್ರಿಪಾಠಿಯನ್ನು ಕಟ್ಟಾಕೋದಕ್ಕೆ ಆಗಲಿಲ್ಲ. ಇನ್ನು ಓಪನರ್ ಆಗಿ ಬಂದಂಥ ರಾಹುಲ್ ತ್ರಿಪಾಠಿ ಕೊನೆವರೆಗೂ ಆಡಿ not out ಆಗಿ ಉಳಿತಾರೆ. ಇವರು ಆಡಿದಂಥ 58 ಬಾಲಲ್ಲಿ 80 ರನ್ನನ್ನು ಗಳಿಸ್ತಾರೆ. ಇವರೇನಾದರೂ ಔಟ್ ಆಗಿದ್ದಿದ್ರೆ ರನ್ ಸಿಕ್ಕಾಪಟ್ಟೆ ಕಡಿಮೆ ಆಗ್ತಿತ್ತು. ಇನ್ನು ಎರಡನೇ ಕಾರಣ Virat ಕೊಹ್ಲಿ ಅವರು ಫ್ಲಾಪ್ ಆಗಿದ್ದು. Virat ಕೊಹ್ಲಿ ಅವರು ಇವತ್ತು ಓಪನರ್ ಆಗಿ ಬರ್ತಾರೆ. ಇನ್ನು ಇವತ್ತೊಂದು ಕ್ಯಾಪ್ಟನ್ಸ್ ಇನ್ನಿಂಗ್ಸ್ ಕೊಡ್ತಾರೆ ಅನ್ನೋಷ್ಟರಲ್ಲಿ ಇವರು ಕೇವಲ 4 ರನ್ ಗಳಿಸಿ ಔಟ್ ಆಗ್ತಾರೆ. ಈ ಮುಖಾಂತರ Virat ಕೊಹ್ಲಿ ಅವರು ಆರಂಭದಲ್ಲೇ RCBಗೆ ಆಘಾತನ ಕೊಡ್ತಾರೆ. ಆನಂತರ RCB ಚೇತರಿಸ್ಕೊಳ್ಳೇ ಇಲ್ಲ. ಇನ್ನು ಮೂರನೇ ಕಾರಣ ಏನಪ್ಪಾ ಅಂದರೆ ಕನ್ನಡಿಗ ಶ್ರೇಯಸ್ ಗೋಪಾಲ್. ಶ್ರೇಯಸ್ ಗೋಪಾಲ್ ಹಾಕ್ದಂಥ ಪ್ರತಿಯೊಂದು ಬಾಲನ್ನು ಇವತ್ತು ಯಾರೂ ಕೂಡ ರೀಡ್ ಮಾಡಲಿಲ್ಲ. ಇವರು ಹಾಕ್ದಂಥ 4 ಓವರ್ಗಳಲ್ಲಿ ಕೇವಲ 16 ರನ್ನನ್ನು ಮಾತ್ರ ಕೊಟ್ಟಿದ್ದಾರೆ. ಇನ್ನು ಈ 4 ಓವರಲ್ಲಿ ಇವರು 4 ವಿಕೆಟನ್ನು ಸಹ ತೆಗೆದಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ Virat ಕೊಹ್ಲಿ ಹಾಗೂ AB de Villiers ಅನ್ನ ಔಟ್ ಮಾಡಿದ್ದು ಇದೇ ಶ್ರೇಯಸ್ ಗೋಪಾಲ್.
IPL news ನೋಡೋದ್ರ ಜೊತೆಗೆ ನೀವೀಗ ಮೈಕೆಲ್ ಫ್ಯಾಂಟಸಿ ಕೂಡ ಆಡ್ಬೋದು. ಲಿಂಕ್ ಕ್ಲಿಕ್ ಮಾಡಿ, ಮ್ಯಾಚ್ ಪ್ರಿಡಿಕ್ಟ್ ಮಾಡಿ, ದುಡ್ಡು ಗೆಲ್ಲಿ.